ವಿಡಿಯೋ ನೋಡ್ತಿರೋರಿಗೆಲ್ಲ ನಮಸ್ಕಾರ. ಲೈಕ್ ಶೇರ್ ಮಾಡಿ ಸಪೋರ್ಟ್ ಮಾಡೋರಿಗೆ ದೊಡ್ಡ ನಮಸ್ಕಾರ. ಹಸುಗೆ ಹಾಲು ಇನ್ಕ್ರೀಸ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲು ನೀವು ಯಾವ ಬ್ರೀಡ್ ಹಸುನ ತಗೊಂಡಿದ್ದೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು HF ಹಸು ಏನಾದರೂ ತಗೊಂಡಿದ್ರೆ ಹಾಲು ಜಾಸ್ತಿ ಕರೆಯುತ್ತಾ ಇರುತ್ತೆ. ಏನಾದರೂ ನೀವು ಜೆರ್ಸಿ ಹಸು ಅಥವಾ ಬೇರೆ ಬ್ರೀಡ್ಗಳೇನಾದರೂ ತಗೊಂಡಿದ್ರೆ ಅದು ಕಡಿಮೆ ಹಸು, ಅದಕ್ಕೆ ಹಸುಗೆ ತಕ್ಕ ಕೆಪಾಸಿಟಿಲಿ ಹಾಲು ಕರೆಯುತ್ತಾ ಇರುತ್ತೆ. ನೀವು HF ಆಗಲಿ ಜೆರ್ಸಿನೇ ಆಗಲಿ ಅದ್ರ ಕೆಪಾಸಿಟಿಗಿಂತ ಕಡಿಮೆ ಕರೀತಾ ಇದೆ ಅಂತೇನಾದರೂ ನಿಮ್ಗೆ ಅನ್ಸಿದ್ರೆ ನಾನು ಹೇಳೋ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ, ಅವಾಗ ಹಾಲು ಇನ್ಕ್ರೀಸ್ ಆಗುತ್ತೆ. ಮೊದಲನೇದು ಬಂದ್ಬಿಟ್ಟು ಏನಪ್ಪ ಅಂದರೆ, ನಾವು ಹಾಲು ಯಾವ ರೀತಿ ಇನ್ಕ್ರೀಸ್ ಮಾಡ್ಕೋಬೇಕು ಅಂದರೆ ಮೇನಾಗಿ ಮೇವುಗಳ ಮೇಲೆ ಕಾನ್ಸಂಟ್ರೇಷನ್ ಕೊಡಬೇಕು. ಈ ಸೂಪರ್ ನೇಪಿಯರ್ ಮೇವೇನಾದರೂ ನೀವು ಕೊಡ್ತಾ ಇದ್ರೆ ತಕ್ಷಣ ಹಾಲು ಕೊಡ್ತಾ ಇರೋ ಹಸುಗಳಿಗೆ ಏನಾದರೂ ಕೊಡ್ತಾ ಇದ್ರೆ ತಕ್ಷಣ ನಿಲ್ಲಿಸ್ಬಿಡಿ. ಯಾಕಂದರೆ ಸೂಪರ್ ನೇಪಿಯರಿಂದ ಯಾವುದೇ ರೀತಿ ಹಾಲು ಇನ್ಕ್ರೀಸ್ ಆಗಲ್ಲ. ಹಾಲು ಈಗ ಕರಿತಾ ಇರೋ ಹಾಲನ್ನು ಸುಧಾ ಅದು ನಿಲ್ಲಿಸ್ಬಿಡುತ್ತೆ, ಬರಲ್ಲ ಹಾಲು. ಅದರಿಂದ ಯಾವ ಮೇವನ್ನ ಹಸುಗಳಿಗೆ ನಿಮ್ಮ ಹಸುಗಳಿಗೆ ಕೊಡಬೇಕು ಅಂತ ಹೇಳಿದ್ರೆ ಕುದುರೆ ಮೆಂತ್ಯ, ಅಗಸೆ, ಸುಬಾಬುಲ್ಲು, ಸ್ಟೈಲೋ ಹೆಮಟ ಈ ಹುಲ್ಗಳನ್ನ ಕೊಟ್ಟರೆ ನಿಮ್ಮ ಹಸುಗೆ ಹಾಲು ಇನ್ಕ್ರೀಸ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಫೈಬರ್, ಪ್ರೋಟೀನ್, ಕ್ಯಾಲ್ಸಿಯಂ ಈ ಥರ ಅಂಶಗಳು ಜಾಸ್ತಿ ಇರುತ್ತೆ. ಇದರಿಂದ ನಿಮ್ಮ ಹಸುಗೆ ಬೇಗ ಹಾಲು ಇನ್ಕ್ರೀಸ್ ಆಗೋಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಫೀಡ್ ಮೇಲೆ ಕಾನ್ಸಂಟ್ರೇಷನ್ ಕೊಡಬೇಕು. ಅದು ಯಾವ ರೀತಿ ಅಂತ ಹೇಳಿದ್ರೆ, ನಿಮ್ಮ ಹಸು ಏನಾದರೂ 400-500 kg ಮೇಲಿದ್ರೆ ಹಸು ಬಾಡಿ ವೆಯ್ಟ್ಗೆ ಅಂತ 1 kg ಅಥವಾ 1.5 kg ಫೀಡ್ನ ಹಸು ಬಾಡಿ ವೆಯ್ಟ್ಗೆ ಅಂತ ಕೊಡಬೇಕು. ಹಸು ಹಾಲು ಕರಿತಾ ಇದ್ರೆ 1 ಲೀಟ್ರಿಗೆ ಅರ್ಧ kg ಕೊಡಬೇಕು. 1 ಲೀಟ್ರಿಗೆ ಅರ್ಧ kg ಅಂದರೆ ನಿಮ್ಮ ಹಸು ಏನಾದರೂ 5 ಲೀಟ್ರು ಹಾಲು ಕರಿತಾ ಇದ್ರೆ 2.5 kg ಅಷ್ಟು ಫೀಡ್ನ ನೀವು ಹಸುಗೆ ಕೊಡಬೇಕು. ಅದರಲ್ಲೂ ಯಾವ ರೀತಿ ಫೀಡ್ನ ಹಸುಗೆ ಕೊಡಬೇಕು ಅಂತ ಹೇಳಿದ್ರೆ, ಕಡಲೆಕಾಯಿ ಹಿಂಡಿ, ಕೊಬ್ಬರಿ ಹಿಂಡಿ, ಇದು ಮುಸ್ಕುಂಜೋಳೆ ನುಚ್ಚು, ಈ ರೀತಿ ಫೀಡ್ನ ಮಿಕ್ಸ್ ಮಾಡಿಬಿಟ್ಟು ಕೊಡಬೇಕು. ಯಾವಾಗಲೂ ಫೀಡ್ನ ಡ್ರೈ ಫೀಡ್ ಕೊಡಬೇಕು. ಡ್ರೈ ಫೀಡ್ ಕೊಡ್ನಿಲ್ಲ, ನೀರ್ಗೆ ಹಾಕಿ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ, ಹಸುಲಿ ಯಾವಾಗಲೂ ಹಸುಲಿ 4 ಹೊಟ್ಟೆ ಅಂತ ಇರುತ್ತೆ. ನೀವು ನೀರು ಮಿಕ್ಸ್ ಮಾಡಿಕೊಟ್ಟಾಗ ಅದು ಮೊದಲನೇ ಹೊಟ್ಟೆಲಿ ಸ್ಟಾಕ್ ಆಗಿರೋದನ್ನ ಮಾತ್ರ ಮತ್ತೆ ವಾಪಸ್ ತಗೊಂಡೋದು ಮಲ್ಕ್ ಮಾಡಿ ಜೀರ್ಣ ಮಾಡಿ ಹಾಲು ಇನ್ಕ್ರೀಸು ಅಥವಾ ಬಾಡಿ ಇನ್ಕ್ರೀಸ್ ಆಗೋಕೆ ಹೆಲ್ಪ್ ಮಾಡುತ್ತೆ. ಮಲ್ಕ್ ಮಾಡಿದಾಗ ನೀವೇನಾದರೂ ನೀರ್ಗೆ ಹಾಕಿ ಉಣ್ಯಾಕ ಕೊಟ್ಟಾಗ ಡೈರೆಕ್ಟು ಬೇರೆ ಹೊಟ್ಟೆ ಇನ್ನು 3 ಹೊಟ್ಟೆ ಇರುತ್ತಲ್ಲ, ಆ ಹೊಟ್ಟೆಗೆ ಬಂದ್ಬಿಡುತ್ತೆ. ಆಗ ಅದು ಮಲ್ಕ್ ಮಾಡೋಕ್ಕೆ ಸಹಾಯ ಆಗಲ್ಲ. ಮೊದಲನೇ ಹೊಟ್ಟೆಗೆ ಹೋದ್ರೆ ಮಾತ್ರ ವಾಪಸ್ ತಗೊಂಡು ಮಲ್ಕ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಈ ರೀತಿ ನೀವು ಡ್ರೈ ಫೀಡ್ ಕೊಡಿ ಯಾವಾಗಲೂ ಫೀಡ್ ಕೊಡುವಾಗ. ಅದ್ರ ಜೊತೆ ಎಲ್ಲ ವಿಡಿಯೋಲು ಹೇಳೋ ಥರ ಮಿನರಲ್ ಮಿಕ್ಸ್ಚರ್ನ ಆ್ಯಡ್ ಮಾಡಿಕೊಡಿ. ನೆಕ್ಸ್ಟು ನಿಮ್ಮ ಹಸು ಈ ಮೇವು ಫೀಡು ಇವೇನೇ ಕೊಟ್ಟರು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ದೂದ್ ಸಾಗರ್ ಅಂತ ಒಂದು ಟ್ಯಾಬ್ಲೆಟ್ ಬರುತ್ತೆ. ದೂದ್ ಸಾಗರ್ ಅಥವಾ ಮಿಲ್ಕೋ ಪ್ಲಸ್ ಅಂತ ಟ್ಯಾಬ್ಲೆಟ್ ಬರುತ್ತೆ. ಅದನ್ನ ನೀವು ಮೆಡಿಕಲ್ಗೆ ಹೋಗಿ ಕೇಳಿದಾಗ ಅವರು ಕೊಡ್ತಾರೆ. ಆ ಟ್ಯಾಬ್ಲೆಟ್ನ ಏನು ಮಾಡಬೇಕಂದ್ರೆ ಒಂದು ಟೈಮ್ಗೆ ಮಿಲ್ಕೋ ಪ್ಲಸ್ ಅಂತ ಒಂದು ಟ್ಯಾಬ್ಲೆಟ್, ಆ ಟ್ಯಾಬ್ಲೆಟ್ನ ಒಂದು ಟೈಮ್ಗೆ 2 ಟ್ಯಾಬ್ಲೆಟ್ ಕೊಡಬೇಕು, ಬೆಳಗ್ಗೆ ಸಾಯಂಕಾಲ. ಫೀಡ್ಸ್ ಹಾಲು ಕರಿಯೋ 1 ಗಂಟೆ ಅಥವಾ ಅರ್ಧ ಗಂಟೆ ಅಂತರದಲ್ಲಿ ಆ ಮಿಲ್ಕೋ ಪ್ಲಸ್ ಟ್ಯಾಬ್ಲೆಟ್ನ 2 ಮಾತ್ರೆನ ಒಂದು ಟೈಮ್ಗೆ ಕೊಡ್ತಾ ಬರಬೇಕು. ಒಂದು 5 ದಿನ ಕಂಟಿನ್ಯೂಸ್ ಆಗಿ ಕೊಡ್ತಾ ಬರಬೇಕು. ಆ ಮಿಲ್ಕೋ ಪ್ಲಸ್ಸಲ್ಲಿ ಯಾವುದೇ ರೀತಿ ಬೇರೆ ಏನು ಕೆಮಿಕಲ್ ಏನು ಆ್ಯಡ್ ಮಾಡಿರಲ್ಲ, ಕ್ಯಾಲ್ಸಿಯಮ್ಮು ಫೈಬರು ಇದೇ ರೀತಿ ಅಂಶಗಳನ್ನ ಆ್ಯಡ್ ಮಾಡಿರ್ತಾರೆ. ಅದು ನಾವು ಕೊಡೋ ಮೇವಿಂದ ನ್ಯಾಚುರಲ್ ಆಗಿ ಬರಬೇಕು. ಅದರಿಂದ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಹಸುಗೆ ನಾವು ಅಡಿಷನಲ್ ಆಗಿ ಕೊಡಬೇಕಾಗುತ್ತೆ. ಆಗ ಹಾಲು ಇನ್ಕ್ರೀಸ್ ಆಗೋಕ್ಕೆ ಸಹಾಯ ಆಗುತ್ತೆ. ಈ ಟ್ಯಾಬ್ಲೆಟ್ನ ಯಾವಾಗ ಕೊಡಬೇಕು ಅಂದರೆ ಕರು ಹಾಕಿ 15 ಅಥವಾ 1 ತಿಂಗಳಾಗಿದ್ರೆ ಮಾತ್ರ ಕೊಡಬೇಕು. ಜಾಸ್ತಿ 3-4 ತಿಂಗಳಾಗಿದ್ರೆ ಅದು ನ್ಯಾಚುರಲ್ ಆಗಿ ಹಾಲು ಕಡಿಮೆ ಆಗಿರುತ್ತೆ. ಯಾವುದೇ ರೀತಿ ಟ್ಯಾಬ್ಲೆಟ್ ಕೊಡೋದಾಗ್ಲಿ ಇಂಜೆಕ್ಷನ್ ಮಾಡೋದಾಗ್ಲಿ ಅದರಿಂದ ಹಾಲು ಇನ್ಕ್ರೀಸ್ ಆಗಲ್ಲ. ಇನ್ಕ್ರೀಸ್ ಆದ್ರೂ ಜಾಸ್ತಿ ದಿನ ಅದು ಉಳಿಯೋಲ್ಲ. ಈ ರೀತಿ ಮಾತ್ರ ಮಾಡ್ಕೊಂಡು ನೀವು ಹಾಲನ್ನ ಇನ್ಕ್ರೀಸ್ ಮಾಡ್ಕೋಬೇಕು. ಡೈರಿ ಫಾರಮಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ ನೀವು ಮೇನಾಗಿ ಬ್ರೀಡಿಂಗ್ ಮತ್ತು ಫೀಡಿಂಗ್ ಇದ್ರ ಮೇಲೆ ಕಾನ್ಸಂಟ್ರೇಷನ್ ಕೊಡಿ. ಬ್ರೀಡಿಂಗ್ ಮತ್ತು ಫೀಡಿಂಗ್ ಮೇಲೆ ನೀವು ನೋಡ್ಕೊಂಡು ಚೆನ್ನಾಗಿ ಹೋದರೆ ನಿಮ್ಮ ಡೈರಿ ಫಾರಮ್ 100% ಸಕ್ಸಸ್ಸಲ್ಲೇ ಹೋಗುತ್ತೆ, ಯಾವುದೇ ರೀತಿ ಲಾಸ್ ಆಗಲ್ಲ. ಇದೇ ರೀತಿ ಡೈರಿ ಫಾರಮ್ ರಿಲೇಟೆಡ್ ವಿಡಿಯೋಗಳನ್ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ನೀವು ವಿಡಿಯೋನ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ರೈತರು ಲೈಕ್ ಮಾಡದೇ ಇದ್ರೆ ಇನ್ಯಾರು ಬಂದು ಈ ವಿಡಿಯೋಗೆ ಲೈಕ್ ಮಾಡ್ತಾರೆ? ದಯವಿಟ್ಟು.